ನಮಸ್ಕಾರ, ನಾನು ಇವತ್ತೊಂದು ನಿಮಗೆ ವಿಶೇಷವಾದ ತಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಮಾಡಿ ಖಂಡಿತ ನಿಮ್ಮ ಕೈಯಲ್ಲಿ ಹಣ ನಿಲ್ಲುತ್ತದೆ. ಈ ಪರಿಹಾರ ಮಾಡೋದಕ್ಕೆ ಬೇಕಾಗಿರುವುದಂಥ ಎರಡೇ ವಸ್ತು, ಒಂದು ಏಲಕ್ಕಿ ಹಾಗೆ ಲವಂಗ. ಇದು ಎಲ್ಲರ ಅಡುಗೆ ಮನೆಯಲ್ಲಿ ಇರುತ್ತೆ. ಖಂಡಿತ ಈ ತಂತ್ರವನ್ನು ನೀವು ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಹಾಗೆ ಕೈಯಲ್ಲಿ ಹಣ ನಿಲ್ಲಲ್ಲ ಅನ್ನೋದು ಪ್ರತಿಯೊಂದು ಕೂಡ ದೂರವಾಗುತ್ತೆ. ಇದನ್ನು ಪ್ರತಿದಿನ ನಿಮ್ಮ ಹತ್ರ ಇಟ್ಕೊಳ್ಳೋದ್ರಿಂದ ಖಂಡಿತ ಹಣದ ಸಮಸ್ಯೆ ಪರಿಹಾರವಾಗುತ್ತೆ. ಹಾಗೆ ನಮ್ಮ ಕೈಯಲ್ಲಿ ಹಣ ಇರೋದೇ ಇಲ್ಲ ಅಂತ ಅನಿಸೋದೇ ಇಲ್ಲ, ಯಾವುದೋ ಒಂದು ರೂಪದಲ್ಲಿ ನಮ್ಮ ಕೈಯಲ್ಲಿ ಹಣ ಸೇರುತ್ತೆ. ಸೊ ಖಂಡಿತ ಈ ತಂತ್ರವನ್ನು ನೀವು ಮಾಡೋದ್ರಿಂದ ನಿಮ್ಮ ಕೈಲಿ ಯಾವಾಗಲೂ ಹಣ ಇದ್ದ ಹಾಗೆ ಇರುತ್ತೆ. ಹಾಗೆ ನಿಮಗೆ ಯಾವುದೇ ರೀತಿ ಹಣ ನಿಂತಿದ್ದರೆ ಅಥವಾ ಯಾರೂ ಹಣ ಕೊಡ್ತಿಲ್ಲ ಅನ್ನೋ ಟೈಮಲ್ಲಿ ಇದನ್ನು ನೀವು ಇಟ್ಕೊಳ್ಳೋದ್ರಿಂದ ನಿಮಗೆ ಯಾವುದೋ ಒಂದು ರೂಪದಲ್ಲಿ ಅವರು ಹಣ ಕೊಡಬಹುದು, ಹಾಗೆ ನಿಮಗೆ ನಿಂತು ಹೋಗಿರುವಂಥ ಹಣ ಬರುತ್ತೆ. ಖಂಡಿತ ಈ ತಂತ್ರ ಮಾಡಿ, ಹಾಗೆ ಹಣ ಯಾವಾಗಲೂ ನಿಮ್ಮ ಕೈಯಲ್ಲಿ ನಿಂತ್ಕೊಳ್ಳೋ ಹಾಗೆ ಮಾಡಿ. ಇದಕ್ಕೆ ಬೇಕಾಗಿರೋದು ವಿಶೇಷವಾಗಿ ನಾನು ಮೊದಲೇ ಹೇಳಿದಾಗೆ ಏಲಕ್ಕಿ ಹಾಗೆ ಐದು ಲವಂಗ. ಇದರಲ್ಲಿ ಎರಡು ಲವಂಗ ನೀವು ತಗೋಬೇಕಾಗುತ್ತೆ. ಹಾಗೆ ನೋಡ್ಬೋದು ನೀವು ಇಲ್ಲಿ ಐದು ಲವಂಗ ತಗೋಬೇಕಾಗುತ್ತೆ. ಐದು ಲವಂಗ ಇದು ಎರಡನ್ನೂ ಕೂಡ ನೀವು ಪ್ರತಿದಿನ ಗಂಡಸರು ಓಡಾಡಬೇಕಾದ್ರೆ ನಿಮ್ಮ ಪರ್ಸಿನಲ್ಲಿ ಇಟ್ಕೊಂಡು ಓಡಾಡಬಹುದು. ಹಾಗೆ ಹೆಂಗಸರು ಕೂಡ ಅಷ್ಟೇ, ನಿಮ್ಮ ಬ್ಯಾಗ್ ಏನು ವ್ಯಾನಿಟಿ ಬ್ಯಾಗ್ ಇರುತ್ತೆ ಅದರಲ್ಲಿ ನೀವು ಇಟ್ಕೋಬಹುದು. ಪ್ರತಿದಿನ ಇದನ್ನು ಇಟ್ಕೊಂಡು ನೀವು ಓಡಾಡೋದ್ರಿಂದ ಮನೆಯಲ್ಲಿ ಖಂಡಿತ ನಿಮ್ಮ ಹಣದ ಸಮಸ್ಯೆ ದೂರವಾಗುತ್ತೆ. ಸೊ ಇದನ್ನು ಖಂಡಿತ ನೀವು ಟ್ರೈ ಮಾಡಿ. ಖಂಡಿತ ಇದು ಒಳ್ಳೆ ಪರಿಹಾರ ಅಂತಲೇ ಹೇಳ್ಬೋದು. ಇದನ್ನು ನಾನು ಕೂಡ ಇವಾಗಲೂ ಕೂಡ ಮಾಡ್ತಾಯಿದ್ದೀನಿ. ನನಗೆ ತುಂಬ ಒಳ್ಳೆ ರಿಸಲ್ಟ್ ಇದೆ. ನನಗೆ ಯಾವಾಗ ಹಣ ನನ್ನ ಹತ್ರ ಇರೋದಿಲ್ಲ ಅಥವಾ ನಾನು ಯಾರ ತವರ ಹಣ ಕೇಳಬೇಕು ಅಂತಿದ್ದಾಗ ಈ ತಂತ್ರವನ್ನು ಮಾಡಿರೋದ್ರಿಂದ ನನ್ನ ಕೈಯಲ್ಲಿ ಹಣ ನಿಂತಿದೆ. ಹಾಗೆ ಇವಾಗಲೂ ಕೂಡ ಹಣದ ಸಮಸ್ಯೆ ಇಲ್ಲ. ಸೊ ಖಂಡಿತ ನೀವು ಈ ಪರಿಹಾರ ಮಾಡಬಹುದು. ನೀವು ಹೆಂಗಸರು ಖಂಡಿತ ಇದನ್ನು ನೀವು ತಿಂಗಳಿಗೆ ಒಮ್ಮೆ ಇದನ್ನು ಬದಲಾಯಿಸ್ಬೋದು. ವ ಗಂಡಸರು ಅಷ್ಟೇ ತಿಂಗಳಿಗೆ ಒಮ್ಮೆ ಬದಲಾಯಿಸಬಹುದು. ಇದನ್ನು ತೆಗೆದು ಯಾವ್ದಾರ ಮರ ಹತ್ರ ಹಾಕಬಹುದು. ಇದನ್ನು ಇಟ್ಕೊಳ್ಳುವಂತಹ ಸಮಯ ನೀವು ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಇದನ್ನು ಪೂಜೆ ಮಾಡಿ ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ನಂತರ ನೀವು ಪ್ರಾರ್ಥನೆನ ಮಾಡಿ ಇದನ್ನು ನಿಮ್ಮ ಪರ್ಸು ಹಾಗೆ ಬ್ಯಾಗ್ನಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ಆರ್ಥಿಕ ಸಮಸ್ಯೆ ದೂರವಾಗುತ್ತೆ. ಹಾಗೆ ನಿಮ್ಮ ಕೈಯಲ್ಲಿ ಸದಾ ಹಣ ಕೈಯಲ್ಲಿ ನಿಲ್ಲುತ್ತೆ. ಗಂಡಸರಿಗಂತೂ ಸದಾ ಕೈಯಲ್ಲಿ ಹಣ ಇರುತ್ತೆ, ಹೋಗೋ ಕೆಲಸ ಎಲ್ಲ ಕೂಡ ಒಳ್ಳೆಯದಾಗುತ್ತೆ. ಸೊ ಖಂಡಿತ ಇದನ್ನು ಟ್ರೈ ಮಾಡಿ. ಈ ಪರಿಹಾರನ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.